ನಮಸ್ಕಾರ ರೀ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಂತ ಅನ್ಕೋತೀನಿ ರೀ. ನಡೀರಿ ಮತ್ತು ಇವತ್ತಿಂದು ಸ್ಪೆಷಲ್ ರೆಸಿಪಿ ಏನದ ಅಂತ ಹೇಳ್ತೀನಂತ್ರಿ. ಸ್ವಲ್ಪ ಜನಕ್ಕೆ ಆಗಲೇ ಗೊತ್ತಾಗಿರ್ಬೇಕ್ರಿ. ಹ್ಞೂ ರೀ, ನಾ ಇವತ್ತು ಬಾಯಾಗಿಟ್ಟರೆ ಬೆಣ್ಣೆ ಥರ ಕರಗೋಗಂಗ ಮೆತ್ತ ಮೆತ್ತಂದು ಬಿಳಿ ಹೋಳ್ಗೆ ಇಲ್ಲ ಸಪ್ಪಂದು ಹೋಳ್ಗೆ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಂತ್ರಿ. ಅದು ಪರ್ಫೆಕ್ಟ್ ಮೆಜರ್ಮೆಂಟ್ನಾಗ. ನಾನು ಒಂದು ಕಡಾಯಿನಾಗ ಇಲ್ಲಿ ನಾಲ್ಕು ಬಟ್ಟಲು ನೀರು ಸೇರಿಸ್ಲತ್ತೀನಿ ರೀ. ನಾ ಮೆಜರ್ಮೆಂಟ್ ಮುಂದೆ ನಿಮಗೆ ಹೇಳ್ತೀನಂತ್ರಿ. ಈ ನೀರಾಗ ಒಂದೀಟೆ ಉಪ್ಪು ಸೇರಿಸ್ತೀನಂತ್ರಿ. ಮತ್ತು ಹಾಗೆ ಒಂದೇ ಒಂದು ಚಮಚ ಇಲ್ಲಿ ಎಣ್ಣೆ ಹಾಕ್ಬಿಡ್ತೀನಂತ್ರಿ. ಮತ್ತು ಒಂದು ಅರ್ಧ ಚಮಚ ರೀ, ಅಂದ್ರೆ ಅರ್ಧ ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು ಸೇರಿಸ್ಲತ್ತೀನಿ ರೀ. ಈ ಅಕ್ಕಿ ಹಿಟ್ಟು ಸೇರಿಸೋದ್ರಲ್ಲಿಂದ ನಮ್ಮ ಹೂರುಣಿಲ್ಲಿ ಗಂಟು ಗಂಟು ಆಗಲ್ರಿ, ಹೀಗಾಗಿ ನಾವು ಸೇರಿಸಲೇಬೇಕು. ಈಗ ಇದು ಚಲೋ ನಾವು ಕರ್ಗಿಸ್ಕೋಬೇಕು. ಕರ್ಗಿಸ್ಕೊಂಡು ಇದಕ್ಕೆ ನಾನು ಕುದಿಲಕ್ಕ ಬಿಟ್ಬಿಡ್ತೀನಂತ್ರಿ. ಒಂದು ಸಲ ಹಿಂಗೆ ಕುದಿ ಬಂತಂದ್ರೆ ನಾವು ಉರಿ ಸಣ್ಣದು ಮಾಡಿ ಈಗ ಎರಡು ಬಟ್ಟಲು ಅಕ್ಕಿ ಹಿಟ್ಟು ಸೇರಿಸ್ಬೇಕಾಗ್ತದ್ರಿ. ನೋಡ್ರಿ, ಮೆಜರ್ಮೆಂಟ್ ಹೇಳ್ತೀನಂತ. ನಾವೆಷ್ಟು ಅಕ್ಕಿ ಹಿಟ್ಟು ತೊಗೊಂಡಿರ್ತೇವೋ ಅದರದ್ದು ಡಬಲ್ಲು ನೀರು ತೊಗೋಬೇಕ್ರಿ. ನಾ ಇಲ್ಲಿ ಎರಡು ಬಟ್ಟಲು ಅಕ್ಕಿ ಹಿಟ್ಟು ತೊಗೊಂಡಿನ್ರಿ, ಹಿಂಗಾಗಿ ನಾಲ್ಕು ಬಟ್ಟಲು ನೀರು ಸೇರ್ಸೀನ್ರಿ. ಈಗ ಏನಿಲ್ರಿ, ಸಣ್ಣ ಊರಿನಾಗ ಇದಕ್ಕೆ ಕಲಿಸ್ಕೊತಾ ಹೋಗ್ಬೇಕ್ರಿ. ಇದಕ್ಕೇನು ಕುದಿಸೋದು ಬೇಕಾಗಿಲ್ಲ, ಎಲ್ಲ ಚಲೋ ಮಿಕ್ಸ್ ಆಗಬೇಕು. ಅಲ್ಲಿಂದ ತನಕ ನಾವು ಕಲಿಸ್ಕೋಬೇಕಾಗ್ತದ. ಹಾಗೆ ಕೈ ಆಡಿಸ್ಕೊತಾ ಆಡಿಸ್ಕೊತಾ ಅದಕ್ಕೆ ನಾವು ಮಿಕ್ಸ್ ಮಾಡ್ಕೋತಾ ಹೋಗ್ಬೇಕ್ರಿ. ಈಗ ನಾವು ರಾಗಿ ಮುದ್ದೆ ಎಲ್ಲ ಮಾಡ್ಕೋತೇವಲ್ರಿ, ಅದೇ ಥರ ಮಾಡ್ಕೋಬೇಕಾಗ್ತದೆ. ಆದ್ರೆ ಇಲ್ಲಿ ಜಾಸ್ತಿ ಕುದಿಸೋದು ಬೇಕಾಗಲ್ಲ, ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರೆ ಸಾಕ್ರಿ. ಈಗ ನೋಡ್ರಿ, ನಾನು ಸ್ಟವ್ ಆಫ್ ಮಾಡಿ ಇದ್ರ ಮ್ಯಾಲೆ ಏನು ಮಾಡ್ತೀನಿ ರೀ, ಮುಚ್ಚಿ ಸ್ವಲ್ಪ ಹೊತ್ತು ಬಿಟ್ಬಿಡ್ತೀನಿ ರೀ. ಒಂದು ಐದು ನಿಮಿಷ ಬಿಡ್ತೀನಂತ್ರಿ. ಅಲ್ಲಿಂದ ನಾವೇನು ಮಾಡಮ್ರಿ, ಕಣಕ ರೆಡಿ ಮಾಡ್ಕೊಳ್ಳಮಂತ. ಅದಕ್ಕೆ ಒಂದು ಬಟ್ಟಲು ಗೋಧಿ ಹಿಟ್ಟು ತೊಗೊಂಡೀನಿ ರೀ. ಹಾಗೆ ಒಂದು ಬಟ್ಟಲು ಮೈದಾ ಹಿಟ್ಟು ತೊಗೊಲತ್ತೀನಿ ರೀ. ಬೇಕಾದ್ರೆ ನೀವು ಪೂರ್ತಿ ಮೈದಾ ಹಿಟ್ಟಿನಾಗೂ ಮಾಡ್ಕೋಬೋದು, ಇಲ್ಲ ಅಂದ್ರೆ ಗೋಧಿ ಹಿಟ್ಟಿನಾಗೂ ಮಾಡ್ಕೋಬೋದು, ನಡೀತದ. ಆದ್ರೆ ನಾ ಇಲ್ಲಿ ಅರ್ಧ ಅರ್ಧ ತೊಗೊಂಡಿನಿ. ಮತ್ತೊಂದು ಸ್ವಲ್ಪ ಉಪ್ಪು, ಹಾಗೆ ಒಂದಿಟ್ಟು ಎಣ್ಣೆ ಸೇರಿಸ್ಬಿಡ್ತೀನಂತ್ರಿ. ಸೇರಿಸಿ ಒಣಾದೆ ಎಲ್ಲ ಒಂದು ಸರ್ತಿ ಕಲಿಸ್ತೀನಂತ್ರಿ. ಈಗ ನಾವು ನಾರ್ಮಲ್ ಹೋಳ್ಗೆ ಮಾಡ್ಲಕ್ಕ ಏನು ಹಿಟ್ಟು ಮಾಡ್ಕೋತೇವಲ್ರಿ, ಅದೇ ಥರ ನಾವು ಹಿಟ್ಟು ಅಂದ್ರೆ ಏನ್ರಿ ಕಣಕ ಇಲ್ಲಿ ರೆಡಿ ಮಾಡ್ಕೋಬೇಕಾಗ್ತದ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ನಾನು ಹಿಟ್ಟು ನಾದ್ಕೋತೀನಂತ್ರಿ. ಈಗ ಚಪಾತಿಗೆಲ್ಲ ಹಿಟ್ಟು ಹೆಂಗೆ ನಾದ್ಕೋತೇವಲ್ರಿ, ಅದಕ್ಕಿಂತನೂ ಸ್ವಲ್ಪ ನಾವು ಇಲ್ಲಿ ಸಾಫ್ಟಾಗಿ ನಾದ್ಕೋಬೇಕಾಗ್ತದೆ. ಅಂದ್ರೆ ಏನ್ರಿ, ಅದಕ್ಕಿಂತನೂ ಸ್ವಲ್ಪ ಅಳಸಿರ್ಬೇಕಾಗ್ತದ್ರಿ. ಹೀಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ನಾವಿಲ್ಲಿ ನಾದ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ನಾ ಇಲ್ಲಿ ಒಂದು ಬಟ್ಟಲು ನೀರು ಸೇರ್ಸೀನಿ ರೀ. ಮತ್ತು ಮ್ಯಾಲಿಂದು ಒಂದು ಎರಡು ಟೇಬಲ್ ಸ್ಪೂನು ನೀರು ಸೇರ್ಸೀನಿ ರೀ.
ಈಗ ನಮ್ಮ ಹಿಟ್ಟಿಲ್ಲಿ ರೆಡಿ ಆಗ್ಯದ್ರಿ. ಮ್ಯಾಲೆ ಮುಚ್ಚಿ ಒಂದು ಹತ್ತು ನಿಮಿಷದಕ್ಕೆ ಬಿಟ್ಬಿಡ್ತೀನಂತ್ರಿ. ಇಲ್ಲಿ ನೋಡ್ರಿ, ನಮ್ಮದು ಹೂರನ್ನು ಇಲ್ಲಿ ಸ್ವಲ್ಪ ಆರ್ಯದ್ರಿ. ಈಗೇನು ಮಾಡ್ತೀನಿ ರೀ, ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದಕ್ಕೆ ಮತ್ತೆ ನಾದ್ಕೋತೀನಂತ್ರಿ. ಇನ್ನೊಂದು ಸ್ವಲ್ಪ ಸಾಫ್ಟ್ ಆಗ್ತದ್ರಿ, ಹೀಗಾಗಿ ಸ್ವಲ್ಪ ನಾದ್ಕೋಬೇಕಾಗ್ತದೆ. ಇಲ್ಲಾಂದ್ರೆ ನೀವು ಕೌಂಟರ್ ಟಾಪ್ ಮೇಲೆ ಹಾಕ್ಕೊಂಡು ಚಲೋ ನಾದ್ಕೋಬೋದು. ನೋಡ್ರಿ, ಸಾಫ್ಟಾಗಿ ರೆಡಿ ಆಗ್ಯದ್ರಿ. ನಾ ಹೇಳಿದ ಮೆಜರ್ಮೆಂಟ್ನಾಗ ಮಾಡಿರಿ. ಸ್ವಲ್ಪನೂ ಇಲ್ಲಿ ನಮ್ಮದು ಹೂರಣ ಆಯಿತು, ಕಣಕ ಆಯಿತು, ಕೆಡಲ್ರಿ. ಈಗ ನಿಮ್ಗೆ ಯಾವ ಸೈಜ್ನಾಗ ಬೇಕೋ ಆ ಸೈಜ್ನಾಗ ನಾವಿಲ್ಲಿ ಉಳ್ಳಿ ರೆಡಿ ಮಾಡ್ಕೋಬೇಕಾಗ್ತದೆ. ನಾ ಸ್ವಲ್ಪ ದೊಡ್ಡನೇ ಇಲ್ಲಿ ಹೋಳ್ಗೆ ಮಾಡ್ಕೊಳತ್ತೀನಿ ರೀ, ಹೀಗಾಗಿ ಜಾಸ್ತಿನೇ ಇಲ್ಲಿ ನಾನು ಹೂರನ್ನು ಹಿಡಿತೀನಂತ. ನೋಡ್ರಿ, ಎಷ್ಟು ನಾ ಇಲ್ಲಿ ಹೂರಣ ತೊಗೋತೀನಲ್ರಿ ಅಷ್ಟೇ ಕಣ್ಕನೂ ತೊಗೋತೀನಂತ. ಈಗ ಇಲ್ಲಿ ಇದನ್ನು ಒಂದು ಹತ್ತು ನಿಮಿಷ ಆಗ್ಯದಲ್ರಿ. ಇಲ್ಲಿ ನೀವು ಏನು ಮಾಡ್ತೀರಿ, ಸ್ವಲ್ಪ ಕೈಗೆ ಎಣ್ಣೆ ಒರೆಸ್ಕೊಂಡು ಇದಕ್ಕೂ ಸ್ವಲ್ಪ ನಾದ್ಕೋತೀನಂತ್ರಿ. ಎಷ್ಟು ನಾದ್ಕೋತೇವೋ ಅಷ್ಟು ಸಾಫ್ಟಾಗಿ ನಮ್ಮ ಹೋಳ್ಗೆ ಇಲ್ಲಿ ರೆಡಿ ಆಗ್ತಾವ್ರಿ. ಸ್ವಲ್ಪ ಜೋರು ಹಾಕಿ ಘಸ ಘಸ ನಾದ್ಕೋಬೇಕಾಗ್ತದ, ಅಂದರೆ ಮೆತ್ತಗಾಗ್ತಾವ್ರಿ ನಮ್ಮ ಹೋಳ್ಗೆ ಇಲ್ಲಿ. ಚಪಾತಿ ಆಯಿತು, ಹೋಳ್ಗೆ ಆಯಿತು, ನಾವು ಹಿಟ್ಟು ನಾದ್ಕೊಳ್ಳೋದ್ರಾಗೆ ಅದ ರೀ ಮೆತ್ತಗಾಗೋದು ಬಿರುಸಾಗೋದು ಎಲ್ಲ. ನೋಡ್ರಿ, ಈಗ ನಮ್ಮದು ಕಣ್ಕನು ಪರ್ಫೆಕ್ಟಾಗಿ ರೆಡಿ ಆಗ್ಯದ್ರಿ. ಈಗ ಇದ್ರಾಗಿಂದ ಏನು ಮಾಡ್ತೀನಿ ರೀ, ನಾನು ಒಂದು ಉಳ್ಳಿ ತೊಗೋತೀನಂತ. ಈಗ ನಾ ಮೊದಲೇ ಹೇಳ್ದಂಗೆ ನಾ ಹೂರಣ ಎಷ್ಟು ತೊಗೊಂಡೇನಲ್ರಿ ಅಷ್ಟೇ ಇಲ್ಲಿ ಕಣ್ಕನು ತೊಗೋತೀನಂತ್ರಿ. ಬೇಕಾದ್ರೆ ನೀವು ಸ್ವಲ್ಪ ಹೆಚ್ಚು ಕಮ್ಮಿನೂ ಮಾಡ್ಕೋಬೋದು, ಏನಾಗಲ್ಲ. ಈಗ ಈ ಹೋಳ್ಗೆ ಮಾಡ್ಲಕ್ಕ ನಾ ಇಲ್ಲಿ ಏನು ಮಾಡ್ಲತ್ತೀನಿ ರೀ, ಒಂದು ಕಾಟನ್ ಬಟ್ಟೆ ತೊಗೊಂಡೇನಿ ರೀ, ಅಂದ್ರೆ ಪೌಡ್ರ್ ತೊಗೊಂಡೇನಿ ರೀ. ನೀವು ಬೇಕಾದ್ರೆ ಬಟರ್ ಪೇಪರ್ ಮೇಲೂ ಮಾಡ್ಕೋಬೋದು, ನಡೀತದ. ಈಗ ಸ್ವಲ್ಪ ಚಪುಟ್ ಮಾಡ್ಕೊಂಡು ಏನು ಮಾಡ್ತೀನಿ ರೀ, ಈ ಹುರುನು ಒಳಗೆ ಇಟ್ಬಿಡ್ತೀನಂತ್ರಿ. ಇಟ್ಟು ಎಲ್ಲ ಕಡೆಯಿಂದ ನೀಟಾಗಿ ನಾನು ಸೀಲ್ ಮಾಡ್ಕೋತೀನಂತ್ರಿ. ಭಾಳ ಅಂದ್ರೆ ಭಾಳ ಸಾಫ್ಟ್ ಆಗ್ತಾವ್ರಿ, ನಿಮಗೆ ಮುಂದೆ ತೋರಿಸ್ತೀನಂತ. ಈಗ ಒಣ ಹಿಟ್ಟು ಉದುರ್ಸಿ ಏನು ಮಾಡ್ತೀನಿ ರೀ, ಕೈಲಿಂದ ಸ್ವಲ್ಪ ಹಿಂಗೆ ಚಪುಟ್ ಮಾಡ್ಕೋತೀನಿ ರೀ. ಅಂದ್ರೆ ಒಳಗಿಂದ ಹೂರನು ಎಲ್ಲ ಕಡೆ ಈವನ್ನಾಗಿ ಸ್ಪ್ರೆಡ್ ಆಗಲಿ ಅಂತ ನಾ ಹಿಂಗೆ ಮಾಡ್ಲತ್ತೀನಿ ರೀ ಅಷ್ಟೇ. ಸ್ವಲ್ಪ ಒಣ ಹಿಟ್ಟು ಉದುರಿಸಿ ಈಗೇನು ಮಾಡ್ತೀನಿ ರೀ, ಬೆಲ್ಲುಣಿಗೆ ತಗೊಂಡು ಬೆಲ್ಲುಣಿಗೆಗೂ ಸ್ವಲ್ಪ ಏನು ಮಾಡ್ತೀನಿ ರೀ, ಹಿಟ್ಟು ಹಚ್ಚಿ ಈಗ ಲಾಟಿಸ್ಕೊತಾ ಹೋಗ್ತೀನಂತ್ರಿ. ಬರೀ ನಡುನೆ ಲಾಟಿಸ್ಲಕ್ಕ ಹೋಗಬ್ಯಾಡ್ರಿ, ಈವನ್ನಾಗಿ ಎಲ್ಲ ಕಡೆ ನಾವು ಲಾಟಿಸ್ಬೇಕಾಗ್ತದ್ರಿ. ಅಂಚು ದಪ್ಪ ನಡು ತೆಳ್ಳಗ ಮಾಡ್ಲಕ್ಕ ಹೋಗ್ಬ್ಯಾಡ್ದ್ರಿ. ನಾವು ಅಂಚು ಲಾಟಿಸ್ಕೊತಾ ಹೋದೆವಂದ್ರೆ ನಡು ತಾನೇ ತೆಳ್ಳಗಾಕೋತಾ ಹೋಗ್ತದ್ರಿ. ಎಷ್ಟು ದೊಡ್ಡದು ಬೇಕು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನಾವಿಲ್ಲಿ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಸರಳ ಅದ ರೀ. ನೋಡ್ರಿ, ರೆಡಿ ಆಗ್ಯದ. ಈ ಕಡೆ ಹಂಚನು ಬಿಸಿ ಆಗ್ಯದ, ಸ್ವಲ್ಪ ಎಣ್ಣೆ ಒರೆಸ್ತೀನಂತ್ರಿ. ಮತ್ತು ಈಗ ಈ ಮಾಡಿಟ್ಟಿದ್ದು ಏನು ಹೋಳ್ಗೆ ಅದಲ್ರಿ, ಹಿಂಗೆ ಕೈ ಮೇಲೆ ತಗೊಂಡೆ ಆರಾಮಾಗಿ ನಾವು ಹಾಕ್ಬೋದ್ರಿ. ಏನು ಹರಿಯಲ್ರಿ ಮತ್ತು ಮುರಿಯಲ್ರಿ. ಈಗ ಮೀಡಿಯಮ್ ಹೈ ಫ್ಲೇಮ್ನಾಗ ಏನು ಮಾಡ್ತೀನಿ ರೀ, ನಾನು ಈ ಹೋಳ್ಗೆಗೆ ಬೇಯಿಸ್ಕೊತೀನಂತ್ರಿ. ಸ್ವಲ್ಪ ಎಣ್ಣೆ ಹಚ್ತೀನಂತ. ಎಣ್ಣೆ ಹಚ್ಚಿ ಈಗ ಇದಕ್ಕೆ ಪಲ್ಟಾಸ್ಕೊತೀನಂತ್ರಿ.
ನೋಡ್ರಿ ಏನು ಮಸ್ತ್ ಕಲರ್ ಬಂದದಂತ. ಈ ಕಡೆನೂ ಸ್ವಲ್ಪ ಎಣ್ಣೆ ಹಚ್ತೀನಂತ್ರಿ. ಹಿಂಗೆ ನೋಡ್ರಿ ಪಲ್ಟಾಸ್ಕೊತ ಪಲ್ಟಾಸ್ಕೊತ ಇದಕ್ಕೆ ಬೇಯಿಸ್ತೀನಂತ್ರಿ. ನೋಡ್ರಿ ಏನು ಮಸ್ತ್ ಪೂರಿ ಥರ ಉಬ್ಲತ್ತದಂತ. ಹಾಗೆ ಭಾಳ ಸಾಫ್ಟ್ನು ಇರ್ತದ್ರಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಪಕ್ಕ ಅಂದ್ರೆ ಪಕ್ಕ ನಿಮಗೆಲ್ಲ ಇಷ್ಟ ಆಗ್ತದ್ರಿ. ಈಗ ಎಲ್ಲ ಉಳಿದಿದ್ದು ಏನು ಮಾಡ್ತೀನಿ ರೀ, ಹೋಳ್ಗೆಗಳಿಗೆ ನಾ ಹೀಗೆ ಮಾಡಿ ಇಡ್ತೀನಂತ. ನೀವು ಇವು ಬೇಕಾದ್ರೆ ಯಾವುದೇ ಸ್ವೀಟ್ ಸರಿ ರೀ, ಅಂದ್ರೆ ಈ ಮಾವಿನ ಹಣ್ಣಿನ ಶಿಕರ್ಣಿ ಸರಿ ಉಣ್ಬೋದು, ಇಲ್ಲಾಂದ್ರೆ ಹಾಲುಕ್ಕಿ ಸರಿ ಉಣ್ಬೋದು, ಇಲ್ಲಾಂದ್ರೆ ಯಾವುದೇ ಪಲ್ಯ ಸರಿನೂ ಉಣ್ಬೋದು ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತಾವ್ರಿ. ಮತ್ತು ನೀವು ಇಡೀ ದಿನ ಇಟ್ಟರು ಅಷ್ಟೇ ಸಾಫ್ಟಾಗೂ ಇರ್ತಾವ್ರಿ. ಹಾಗಾದ್ರೆ ವಿಡಿಯೋ ನೋಡಿರಲ್ರಿ, ಮತ್ತು ಒಂದ್ಸಲ ಟ್ರೈ ಮಾಡಿರಿ. ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹೀಗೆ ಮಾಡ್ಕೋರಿ. ಮತ್ತು ಸಿಗ್ತೀನಿ ರೀ. Thank you.